ರಾಜ್ಯದಲ್ಲಿ ರಾಜಕಾರಣ ಅರಾಜಕತೆಯಲ್ಲಿದೆ. ಒಂದೇ ವಿಷಯದಲ್ಲಿ ಹೇಳ್ಬೇಕಂದ್ರೆ ಅರಾಜಕತೆ. ಅರಾಜಕತೆ ಅಂದ್ರು ರಾಜಕಾರಣ, ರಾಜನೋ ಇದ್ದಲ್ಲಿ ಕಾರಣವಿರುತ್ತೆ. ರಾಜನೇ ಇಲ್ವಲ್ಲ, ಮತ್ತೆ ಯಾರು ಇಲ್ಲಿ ಕೂತಿರೋರು? ಅವ್ರನ್ನ ನಾವು ರಾಜ ಅಂತ ಒಪ್ಕೊಳ್ಳಲ್ಲ. ಯಾಕೆಂದ್ರೆ ತುಂಬಾ ಪಾಪ ನೊಂದಿರೋ ಜನಗಳ ದುಡ್ಡನ್ನ ಬಜೆಟ್ ಅಲ್ಲಿ ತಗೊಂಡು ಹೊಟ್ಟೆ ತುಂಬಿರೋರ್ಗೆ, ರಕ್ತ ಕುಡಿಯೋರ್ಗೆಲ್ಲ ಹಂಚವ್ರನ್ನ ರಾಜರು ಅಂತ ನಾವು ಹೇಗ್ರಿ ಒಪ್ಕೊಳ್ಳೋದು? ರಾಜನಾದವನು ವಿಷ್ಣು ಸ್ವರೂಪನು. ವಿಷ್ಣು ಅಂದ್ರೆ ಏನ್ರಿ? ಪಾಲನಾ ಶಕ್ತಿ. ಪಾಲನೆ ಅಂದ್ರೆ ಏನ್ರಿ? ತಾಯಿಯ ಗುಣ.
ಸಾಕು.
ತಾಯಿಯ ಗುಣವಿದ್ದವನು ವಿಷ್ಣು ಆಗಿರಬೇಕು. ವಿಷ್ಣುವು ಯಾರಲ್ಲಿ ಇರ್ತಾನೆ ಅವನು ರಾಜನಾಗಿರಬೇಕು. ಆ ರಾಜನು ಯಾವಾಗಲೂ ಬ್ರಹ್ಮಜ್ಞಾನಿಗಳಿಗೆ ಬಲನಾಗಿರಬೇಕು.
ಹ್ಮ್.
ಬಡವರಿಗೆ ಅವನು ತಂದೆ ತಾಯಿ ಆಗಿರಬೇಕು. ನೀತಿವಂತರಿಗೆ ಮಾರ್ಗದರ್ಶಕನಾಗಿರಬೇಕು. ಅಂಥವು ಯಾವುದೂ ಈ ಇವರಲ್ಲಿ ಇಲ್ಲದೆ ಇರೋದ್ರಿಂದ ಇವರು ರಾಜರು ಇಲ್ಲ, ಇಲ್ಲ ಕಾರಣಗಳು ಇಲ್ಲ. ಇರೋ ಕಾರಣಗಳು ಒಂದೇ ಒಂದು, ಈ ಅಸುರರು ಏರದ ಗದ್ದಿಗೆಯನ್ನು ಏರಿರೋದ್ರಿಂದ ಒಂದ ಅವರು ಅಸುರತ್ವವನ್ನ ಬಿಡಬೇಕು.
ಹ್ಮ್.
ಅವರಲ್ಲಿ ಅಸುರತ್ವ ಇದ್ರೆ ಬಿಡ್ಲಿ, ಪಾಪ ಅವ್ರು ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು ನಮ್ಗೇನ್ ಗೊತ್ತಾಯಿ, ಅವರು ಏನೋ ಒಂದಿಷ್ಟು ಒಳ್ಳೇದು ಮಾಡಿರಬಹುದು ಅಂತ ಕಾಣುತ್ತೆ. ಆದ್ರೆ ಒಂದು ಸ ಒಂದು ನೂರು ಕೆ ಜಿ ಅನ್ನಕ್ಕೆ ಒಂದು ಕಾಲ್ ಕೆ ಜಿ ಹೊಲಸನ್ನ ಸೇರಿಸಿದ ಆ ನೂರು ಕೆ ಜಿ ಅನ್ನವು ವ್ಯರ್ಥವಾಗಿ ಹೋಗುತ್ತೆ. ಅದರಿಂದ ಇದು ಅರಾಜಕತೆ. ಅರಾಜಕತೆಯಿಂದ ರಾಜನಿಲ್ಲದೆ ನಡೆಯುತ್ತಿರುವ ರಾಜಕಾರಣ ಅಂತ ಹೇಳ್ತೀವಿ.